So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದ್ರಲ್ಲಿ ಕೂಡ ಚೈತ್ರ ಕುಂದಾಪುರ ಅವರು ಬ್ಯಾಕ್ ಟು ಆಕ್ಷನ್ ಅಂತ ಅನ್ಸುತ್ತೆ. ಆ್ಯಂಡ್ ಬೇರೆ ಸ್ಪರ್ಧಿಗಳು ಕೂಡ ತಮ್ಮ ಆಟನ ಆಡ್ತಾ ಇರುವಂಥದ್ದು, ಅದು ಕೂಡ ಕ್ಯಾಪ್ಟನ್ಶಿಪ್ ಓಟಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕೂಡ ಮಾಡೋಕ್ಕೆ ರೆಡಿಯಾಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಅವರೆಲ್ಲರಿಗೂ ಕೂಡ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ನಾವೇನಾದ್ರು ಮಾಡಬೇಕು ಅನ್ನೋ ತಲೆಗೆ ಬಂದಿದೆ ಅಂತ ಅನ್ಸುತ್ತೆ. ಜೊತೆಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಟಾಸ್ಕ್ ಕೂಡ ಹೌದು ಅಂತ ಹೇಳ್ಬೋದು. ಸೊ ಇಲ್ಲಿ ಮೈಂಡ್ ಗೇಮ್ ಜಾಸ್ತಿ ಯೂಸ್ ಆಗುತ್ತೆ. ಸೊ ಯಾವ ಥರ ಸ್ಟ್ರಾಟಜಿ ಮಾಡ್ತಾರೆ, ಏನು ಕತೆ ಅನ್ನುವಂಥದ್ದು. ಸರಿ ತಪ್ಪುಗಳನ್ನ ಆ ಕಡೆಗೆ ಇಟ್ಟರೆ ಎಲ್ಲರೂ ಕೂಡ ಆಕ್ಟಿವ್ ಆಗಿರೋದು ನೋಡಿದ್ರೆ ತುಂಬ ಇಷ್ಟ ಆಗ್ತದೆ. ಇಲ್ಲಿ ಸಿಕ್ಕಾಪಟ್ಟೆ ಗರಂ ಆಗಿರೋದು ನಮ್ಮ ಚೈತ್ರ ಕುಂದಾಪುರವರು. ಯಾರು ಸರಿ ಯಾರು ತಪ್ಪು ಏನಾಗಿದೆ ನೋಡ್ಕೊಬರೋಣ ಪ್ರೋಮನ, ಆಮೇಲೆ ಮಾತಾಡೋದಿದೆ, ಮಾತಾಡೋಣ ಬನ್ನಿ.
ಎತ್ತಣ ಅದು ಎಷ್ಟು ಪಿನ್ ಇದೆ? ನೀನ್ ಎಷ್ಟು ಪಿನ್ ತೆಗೆದ್ರು ಹತ್ರ ಒಂದು ನಲವತ್ತು ನಲವತ್ತೈದು ಪಿನ್ ಒಳಗಡೆಯಿಂದ ಇದೆ.
ಪ್ಲಾನ್
ಚೈತ್ರಕ್ಕ ಪಂಚೆ ಇರ್ತಿತ್ತು, ಹಾಕುತ್ತಾನೆ.
ಗೌತಮಿ ಮಂಜಣ್ಣ ಸೂಪರ್
ಈ ಕಡೆ ಒಂದು ನೈಟ್, ಈ ಕಡೆ ಒಂದು ನೈಟ್.
ನಂಬಿಕೆ ಕಳ್ಕೊಂತಿದ್ದಾರೆ. ಅತ್ಯಂತ ಕೀಳ್ ಲೆವೆಲ್ ಇಳಿದಿದ್ದಾರೆ ಇವತ್ತು.
ಇಟ್ಕೊಂಡಿದ್ದಾರ.
ನಾನು ಗುಂಪುಗಾರಿಕೆ ಮಾಡ್ಕೊಂಡು ಕುತಂತ್ರತನ ನಾನ್ ಮಾಡಲ್ಲ.
ಅಬ್ಬಾ
ಆಟ ಹಿಂಗ್ ಶುರು ಮಾಡು. ಗುಂಪು ಕಟ್ಕೊಂಡ್ ಪ್ಲಾನ್ ಮಾಡ್ಕೊಂಡ್ ಬರಲ್ಲ, ಸಿಂಗಲ್ ಸಿಂಹ ತರ ಹೊಡಿತೀನಿ.
ಓಯ್ ಹೋಗತ್ತಾಗಿ.
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸಿಂಹ ಸಿಂಗಲ್ ಸಿಂಹ ಎಂಟ್ರಿ ಕೊಟ್ಟಾಗಿದೆ. ಎಷ್ಟು ಮಟ್ಟಿಗೆ ಗರ್ಜನೆ ಮಾಡುತ್ತೆ ಅಂತ ಇವತ್ತಿನ ಎಪಿಸೋಡ್ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳಿದೆ ಆ್ಯಕ್ಚುಲಿ. ಕನ್ವರ್ಸೇಷನ್ ನಡೀತಿರ್ಬೇಕಾದ್ರೆ ಯಾವುದಾದ್ರು ಆಡಿಯೋ ಬೇರೆದು ಕೂಡ ಹಾಕಿದ್ದಾರೆ. ಸೊ ಎಪಿಸೋಡು ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇವಾಗ ಪ್ಲ್ಯಾನ್ಗಳು ನಡೀತಿರೋದು ಐಶ್ವರ್ಯ, ಗೋಲ್ಡ್ ಸುರೇಶ್ ಆ್ಯಂಡ್ ನಮ್ಮ ಶಿಶಿರ್ ಏನಿದ್ದಾರೆ ಅವ್ರ ಜೊತೆ ಇರುವಂಥದ್ದು ಯಾರಪ್ಪ ಅಂದರೆ ಆಪೋಸಿಟ್ ಟೀಮ್ ಇರುವಂತಹ ಗೌತಮಿ ಮತ್ತು ಧರ್ಮ ಮಂಜಣ್ಣ. ಸೊ ಇಲ್ಲಿ ಮಂಜಣ್ಣ ಗೌತಮಿ ಅವರು ಕೂಡ ತಮ್ಮ ಆಟನ ಶುರು ಮಾಡಿದಾರೆ ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ಪಾಯಿಂಟ್ಗಳನ್ನ ಕದಿಯುವಂಥದ್ದು ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹೆಲ್ಪ್ ಬೇಕಾಗುತ್ತೆ. ಆ ಹೆಲ್ಪ್ಗೋಸ್ಕರನೇ ತುಂಬ ಜನ ಆಲ್ರೆಡಿ ತಮ್ಮ ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ನಿನ್ನೆ ಎಪಿಸೋಡ್ ಕೂಡ ನೋಡಿದ್ದೀರಾ. ಆ್ಯಂಡ್ ತುಂಬ ವಿಷಯಗಳನ್ನ ಹೇಳೋ ಹಾಗಿಲ್ಲ, ಬಟ್ ಕ್ಲಿಯರಾಗಿ ಹೇಳ್ಕೊತಿದ್ದಾರೆ, ಅದು ಯಾಕೆಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಈ ಸ್ಕ್ರೀನಲ್ಲಿ ಲೆಕ್ಕಾಚಾರ ನಡೀತಿದೆ. ಸೊ ಯಾರ ಹತ್ರ ಎಷ್ಟೆಷ್ಟಿದೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಪ್ಡೇಟ್ ಸಿಕ್ಕರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಕದಿಯೋ ರೀತಿ ಕಾಣಿಸ್ತಿದೆ ಇದು. ನಮ್ಮ ಗೋಲ್ಡ್ ಸುರೇಶ್ ಮತ್ತು ಇನ್ನೊಬ್ರು ಇದ್ದಾರೆ. ಸೊ ಇದು ಯಾಕೋ ಕದಿಯೋ ರೀತಿಯೇ ಕಾಣಿಸ್ತಿರುವಂಥದ್ದು. ಇವಾಗ ಅವರೆಲ್ಲರೂ ಹೋದಾಗ ಎಲ್ಲಿ ಮಡಗಿರ್ತಾರೆ ಏನಂತಂದ್ರೆ ಗೊತ್ತಿತ್ತು ಅಂದರೆ ಕದಿಬೋದು. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವಾಗ ಏನಾಗುತ್ತೆ ಗೊತ್ತಾ, ಈ ಕದಿಬೇಕಾದ್ರೆ ಒಂದು ಅಷ್ಟಿಷ್ಟು ರಿಯಾಕ್ಷನ್ ಬರುತ್ತಲ್ಲ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಈ ಕಡೆ ನೀವು ನೋಡ್ತಿರ್ಬೋದು, ಈ ಸ್ಕ್ರೀನ್ ನೀವು ನೋಡ್ಬೋದು. ಸೊ ತುಂಬ ಪ್ಲಾನ್ ನಡೀತಾನೆ ಇದೆ. ಸೊ ಇವಾಗ ಐಶ್ವರ್ಯ ನಿನ್ನೆ ಏನು ಕಳ್ಕೊಂಡ್ರು ಚೈತ್ರ ಕುಂದಾಪುರರಿಂದ, ಸೊ ಅದನ್ನು ರಿಟರ್ನ್ ತಗೊಳ್ಳೋಕ್ಕೆ ಎಲ್ಲನೂ ಮಾಡ್ತಾರೆ ಅಂತ ಅನ್ಸುತ್ತೆ. ಅಲ್ಲಿಗೆ ಸಪೋರ್ಟ್ ಆಗಿ ನಮ್ಮ ಗೋಲ್ಡ್ ಸುರೇಶ್ ಅವರು ಇದ್ದಾರೆ ಮತ್ತು ನಮ್ಮ ಶಿಶಿರ್ ಕೂಡ ಇರುವಂಥದ್ದು. ಇವಾಗ ನಾನು ಅದಕ್ಕೆ ಹೇಳುವಂಥದ್ದು, ಮಂಜಣ್ಣ ಅನ್ನೋ ಕ್ಯಾರೆಕ್ಟರ್ ಯಾಕೆ ಬಿಗ್ ಬಾಸ್ ತುಂಬ ಇಂಪಾರ್ಟೆಂಟ್ ಅಂದರೆ, ಆ ವ್ಯಕ್ತಿ ಸರಿನೋ ತಪ್ಪೋ ಒಟ್ಟಲ್ಲಿ ಗೇಮ್ನ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾರೆ. ಸೊ ಈ ಥರ ಕ್ಯಾರೆಕ್ಟರ್ ಇಲ್ಲ ಅಂದರೆ ಬಿಗ್ ಬಾಸ್ ಮೇಲೆ ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಸೊ ಇವಾಗ ಮೈಂಡ್ ಗೇಮ್ ಅಂತ ಬಂದಾಗ ಕೆಲವೊಂದು ಆ ಕಡೆ ಈ ಕಡೆ ಅಂತ ಅನ್ಸ್ಬೋದು ತುಂಬ ಜನಕ್ಕೆ, ಬಟ್ ಇಂಟ್ರೆಸ್ಟಿಂಗ್ ಆಗಿ ಮಾಡತ್ತಿಲ್ಲ, ಸುಮ್ಮನೆ ಸಪ್ಪೆ ಥರ ಎಪಿಸೋಡ್ ಹೋಗ್ತಿರುತ್ತೆ. ಇವಾಗ ಮಂಜಣ್ಣ ತಮ್ಮ ಕೆಲಸ ಕೂಡ ಶುರು ಮಾಡ್ಕೊಂಡಿರೋ ಹಾಗೆ ಕಾಣಿಸುತ್ತೆ ಗೌತಮಿ ಜೊತೆ ಸೇರಿಕೊಂಡು. ಸೊ ಈಗ ಗೆಳೆಯ ಮತ್ತು ಗೆಳತಿ ಏನೆಲ್ಲ ಮಾಡ್ತಾರೆ ಅಂತ ಕಾದು ನೋಡಬೇಕು. ಆ್ಯಂಡ್ ಈ ಸ್ಕ್ರೀನ್ ನೋಡಿದ್ರೆ ಭವ್ಯಗೌಡರು ನಮ್ಮ ಚೈತ್ರ ಅವ್ರ ಜೊತೆ ಒಂದಿಷ್ಟು ಕನ್ವರ್ಸೇಷನ್ ಮಾಡಿರೋದು ಕಾಣಿಸ್ತಿದೆ. ಸೊ ಯಾವ್ದ್ರ ತಕ್ಕ ಯಾವ ವಿಷಯಕ್ಕೆ ಏನು ಕತೆ ಅಂತ ಕಾದು ನೋಡೋಣ. ಬಟ್ ಎಲ್ಲರೂ ಕೂಡ ಸೇಫಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಈ ಫ್ರೇಮ್ನ ನೀವು ನೋಡ್ಬೋದು, ಓಕೆನಾ. ಇವಾಗ ನನ್ನ ಪ್ರಕಾರ ಇಲ್ಲಿ ಒಂದು ಪ್ಲ್ಯಾನ್ ನಡೆದಿದೆ ಆಲ್ರೆಡಿ ಅಂತ ಅನ್ಸುತ್ತೆ. ಮಂಜಣ್ಣ ಕೊಟ್ಟಿರೋ ಪ್ಲಾನೇ ಆಗಿರುತ್ತೆ ಅನ್ಕೋತೀನಿ ಇದು. ಇಲ್ಲಿ ಗೌತಮಿ ಅವರು ಶರ್ಟ್ ಮತ್ತು ಪಂಚೆ ಹಾಕಿರುವಂಥದ್ದು ರೀತಿ ಕಾಣಿಸುತ್ತೆ. ಸೊ ಹಾಗಾಗಿ ಇವಾಗ ನಮ್ಮ ಚೈತ್ರ ಕುಂದಾಪುರ ಏನಿದ್ದಾರೆ ಸ್ಯಾರಿ ಹಾಕ್ಕೊಂಡಿದ್ದಾರೆ. ಸೊ ಸ್ಯಾರಿ ಹಾಕೊಂಡಿರೋದನ್ನ ಈಗ ಪಂಚೆ ಹಾಕೊಳ್ಳೋ ರೀತಿ ಏನೋ ಮಾಡೋ ರೀತಿ ಮಾಡ್ಸಿದಾರೆ ಅನ್ಸುತ್ತೆ. ಸೊ ಅವಾಗ ಡ್ರೆಸ್ ಚೇಂಜ್ ಮಾಡೋಕೆ ಹೋದಾಗ ಅಲ್ಲಿ ಏನೋ ಒಂದು ಆಟ ಆಡಿಸೋ ರೀತಿ ಮಾಡ್ತಾರೆ ಅಂತ ಅನ್ಸುತ್ತೆ. ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ಇದೆಲ್ಲ ಕಂಪ್ಲೀಟ್ಲಿ ಮೈಂಡ್ ಗೇಮ್ ಆಗಿರುತ್ತೆ. ಇದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ, because ಅಲ್ಲಿರೋ ಸ್ಟ್ರಾಟಜಿನೇ ಹಾಗೆ ಕದಿಯೋ ರೀತಿ ಏನಾರು ಮಾಡಬೇಕು, ಅದಕ್ಕೆ ಮಾಡಬೇಕು ಅಂದಾಗ ಒಂದಿಷ್ಟು ವಿಷಯಗಳು ಮಾಡಬೇಕಾಗುತ್ತೆ. ಈಗ ನಿನ್ನೆ ನಮ್ಮ ಮೋಕ್ಷಿತ್ ಅವ್ರು ಮಾಡಿದ್ರು, ನೀವು ನೋಡಿರ್ಬೋದು. ಇವಾಗ ಚೈತ್ರ ಕುಂದಾಪುರ ಕೂಡ ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಹೆಂಗೆ ತೊಗೊಂಡೋದ್ರು, ಅದೇ ರೀತಿ ಇವಾಗ ಒಂದಿಷ್ಟು ಪ್ಲಾನ್ ಮಾಡ್ತಿದ್ದಾರೆ. ಯಾವ ಲೆವೆಲ್ ವರ್ಕೌಟ್ ಆಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ನೀವು ಈ ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ. So may be dress change ಮಾಡೋಕ್ಕೆ ಹೋಗಿರೋಂಥದ್ದು ಅಂತ ಅನಿಸುತ್ತೆ ಕರ್ಕೊಂಡು. ಆ್ಯಂಡ್ ನೆಕ್ಸ್ಟು ನಮ್ಮ ಮಂಜಣ್ಣ, ಇಲ್ಲಿ ಯಾವ್ದನ್ನ ಯಾವುದು ಕನೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಪ್ರೋಮೋದಲ್ಲಿ ನೋಡಿದಾಗ ಈ ಎಪಿಸೋಡ್ಗೆ ಏನು ಬಿಲ್ಡಪ್ ಕೊಡ್ಬೇಕು ಅದನ್ನು ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ಅನ್ಸುತ್ತೆ. ಈಗ ಎರಡು ಕಡೆ ನಮ್ಮ ಮಂಜಣ್ಣ ಕೂತ್ಕೊಂಡು ಕೈಲಿ ಆಕ್ಷನ್ ಮಾಡ್ತಿರೋಂಥದ್ದು, ಇನ್ನು ಆಪೋಸಿಟ್ ಸೈಡ್ ಅಂತ ಬಂದಾಗ ಅಲ್ಲಿ ನಮ್ಮ ಯಾರ್ಯಾರಿದ್ದಾರೆ, ಗೋಲ್ಡ್ ಸುರೇಶ್ ಇದ್ದಾರೆ, ಮತ್ತು ಭವ್ಯವ್ರು ಇದ್ದಾರೆ, ಶಿಶಿರ್ ಇದ್ದಾರೆ, ತ್ರಿವಿಕ್ರಮ್ ಅವರು ಇದ್ದಾರೆ, ಎಲ್ಲರೂ ಕೂಡ ಕೈ ರೈಸ್ ಮಾಡ್ತಿದ್ದಾರೆ. ಅಂದರೆ ಏನೋ ಒಂದು ಇಂಟರ್ಲಿಂಕ್ ಆಗಿರುತ್ತೆ, ಅಂದರೆ ಅಗ್ರಿಮೆಂಟ್ ಆಗಿದೆ ಅಂತ ಅನ್ಸುತ್ತೆ ಇವ್ರ ಮಧ್ಯ, ಏನೋ ಒಂದು ನಾವಿಷ್ಟು ಪಾಯಿಂಟ್ ಕಟ್ ಕೊಡ್ತೀವಿ ನಿಮಗೆ ಹಾಗೆ ಅನ್ನೋ ರೀತಿ ಬಂದಿರ್ಬೋದು. ಸೊ ಈ ಥರ ಏನಾರು ಆಗಿರೋ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬಟ್ ಅವ್ರವ್ರ ಟೀಮ್ನೇ ಬಿಟ್ಕೊಡ್ತಿದಾರಲ್ಲ ಅನ್ನೋದು ಇಂಟ್ರೆಸ್ಟ್ ಬರುತ್ತೆ. ಬಟ್ ಗೇಮ್ ಅನ್ನೋಂಥದ್ದು ತುಂಬ ವಿಷಯಗಳನ್ನ ಮಾಡಿಸುತ್ತೆ, ಅದು ಇಲ್ಲಿ ಕಾಣಿಸ್ತಿರುವಂಥದ್ದು. ಆ್ಯಂಡ್ ಈ ಫ್ರೇಮ್ ಅಂತ ಬಂದಾಗ ಅದೇ ಅಲ್ಲಿ ಮಂಜಣ್ಣ ಇದು ಮಾಡಿದಾಗ ಎಲ್ಲರೂ ಕೂಡ ಇಲ್ಲಿ ಬಂದು ಹೊಂದ್ಕೊಂಡ ರೀತಿ ಕಾಣಿಸ್ತಿರುವಂಥದ್ದು. ಸೊ ಇಲ್ಲಿ ನಿಮಗೆ ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದಾರೆ. ಆ್ಯಂಡ್ ಇಲ್ಲೇನೋ ಸಮಥಿಂಗ್ ಏನೋ ನಡೆದಿದೆ ಅಂತ ಅನ್ಸುತ್ತೆ. ಚೈತ್ರ ಕುಂದಾಪುರ ಏನು ದಡ್ರಂತೂ ಅಲ್ಲ ಗುರು, ಎಲ್ಲರೂ ಕೂಡ ಅವ್ರನ್ನ ತುಂಬ ಇದು ಅವ್ರನ್ನ ಟಾರ್ಗೆಟ್ ಮಾಡ್ಬೋದು ಈಸಿಯಾಗಿ ಅಂತ ಅಂದ್ಕೊಂಡಿದ್ರು. ಬಟ್ ಚೈತ್ರ ಕುಂದಾಪುರ ಅವ್ರು ಏನು ಅವ್ರ ತಾಕತ್ತು ಅನ್ನೋದು ತುಂಬ ಜನಕ್ಕೆ ಗೊತ್ತಿದೆ. ಎಲ್ಲ ಒಂದು ಕಡೆ ಅದನ್ನು ಜಾಸ್ತಿ ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂತ ಅನ್ಕೋತೀನಿ ಅವರೇನೆ. ಬಟ್ ಇಲ್ಲಿ ಎಲ್ಲರೂ ಕೂಡ ಬಂದು ಅಂದ್ಕೊಂಡಿದ್ದಂಥದ್ದು. ಜೊತೆಗೆ ಇಲ್ಲಿ ಏನೋ ಒಂದು ಸೀನ್ ಆಗಿರೋ ರೀತಿ ಕೂಡ ಕಾಣಿಸುತ್ತೆ. ಇಲ್ಲಿ ಚೈತ್ರ ಇವರು ಗೌತಮ್ ಏನೋ ಸುಮ್ಮನೆ ಕೂತಿರೋದು ಕಾಣಿಸುತ್ತೆ, ಒಳಗಡೆ ಸಮಥಿಂಗ್ ಹ್ಯಾಪನ್ ಅಂತಲೇ ಹೇಳ್ಬೋದು. ಗೊತ್ತಾಗಿರ್ಬೋದು, ಸಿಗಾಕೊಂಡಿದ್ದಾರೆ ಅಂತ ಅನಿಸುತ್ತೆ ಚೈತ್ರ ಚೈತ್ರಾಗಿ ಅವರು ನಮ್ಮ ಗೌತಮಿಯವರು. ಹಾಗಾಗಿ ಒಂದಿಷ್ಟು ವಿಷಯಗಳು ಗೊತ್ತಾಗಿರೋದ್ರಿಂದ ರಿಯಾಕ್ಷನ್ ಕೂಡ ಬರ್ತಾ ಇದೆ. ಆ್ಯಂಡ್ ನಾವು ಈ ಫ್ರೇಮ್ನ ನೋಡಿದ್ರೆ ಏನೋ ಸ್ವಲ್ಪ ಆಲ್ರೆಡಿ ವರ್ಕೌಟ್ ಮಾಡಿರೋಂಗೂ ಕೂಡ ಇರ್ಬೋದು, ಕದ್ದು ಕೂಡ ಚೈತ್ರ ಕುಂದಾಪುರ ಬೇಜಾರು ಮಾಡ್ಕೊಂಡು ಕೂಡ ಹೋಗಿರ್ಬೋದು, ಅದು ಕೂಡ ಬೇಜಾರು ಮಾಡ್ಕೊಂಡಿರೋದಿರುತ್ತೆ. ಈ ಫ್ರೇಮಲ್ಲಿ ಏನೋ ಸ್ವಲ್ಪ ಸಾಧನೆ ಮಾಡೋ ರೀತಿ ಸ್ಮೈಲ್ ಕಾಣಿಸ್ತಿದೆ. ಇಲ್ಲಿ ನೀವು ನೋಡ್ತಿರ್ಬೋದು ಶಿಶಿರ್ ಆಗ್ಬೋದು, ಐಶು ಆಗ್ಬೋದು. ಸೊ ಒಳ್ಳೆ ಕಾಂಬೋ ತುಂಬ ಚೆನ್ನಾಗಿ ಬರ್ತಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸ್ವಲ್ಪ ಟಾಸ್ಕ್ ಮತ್ತು ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಿಂದೆ ನಮ್ಮ ಗೆಳೆಯ ಮತ್ತು ಗೆಳತಿ ನಮ್ಮ ಗೌತಮ್ ಮತ್ತು ನಮ್ಮ ಮಂಜಣ್ಣ, ಸೊ ಅವರು ಕೂಡ ಸಿಕ್ಕಾಡ ಸ್ಮೈಲ್ ಮಾಡ್ಕೊ ಬರ್ತಿದ್ದಾರೆ. ಅಂದರೆ ಪ್ಲ್ಯಾನ್ ಸಕ್ಸಸ್ ಆಗಿರಬಹುದಾ ಅಥವಾ ಪ್ಲ್ಯಾನ್ ಮಾಡೋ ಇರ್ಬೇಕಾದ್ರೆ ಅದು ಇದ್ದಂಥದ್ದ ಕಾದ್ ನೋಡೋಣ.
ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೀವು ನೋಡಿದ್ರೆ ಒಂದಿಷ್ಟು ಗಲಾಟೆ ಹತ್ಕೊಂಡಿದೆ. ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು. ಗೌತಮಿ ಅವ್ರ ಜೊತೆ ಒಂದಿಷ್ಟು ವಾದ ವಿವಾದ ಆಗ್ತಿದೆ ಅಂದರೆ ಪಕ್ಕ ಇಲ್ಲಿ ಚೈತ್ರ ಕುಂದಾಪುರ ಕುಂದಾಪುರ ಬೇರೆಯವರೆಲ್ಲ ಏನು ಬಲೆ ಹಾಕಿದ್ರು ಅದಕ್ಕೆ ಹಾಕ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಕ್ಲಿಯರಾಗಿ ಹಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದವ್ರಿಗೆ ಎಷ್ಟು ಹಂಚುತ್ತಾರೆ, ಏನು ಕತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಎಲ್ಲರೂ ಕೂಡ ಅವರ ಒಂದು ಆಟನ ಮುಂದುವರ್ಸೋಕ್ಕೋಸ್ಕರ ಅವರ ಟೀಮಲ್ಲಿರೋರನ್ನೇ ಬಲಿಪಶು ಮಾಡಿರೋ ರೀತಿ ಕಾಣಿಸಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಈ ಪ್ರೋಮೋ ಏನೇನು ಬಿಲ್ಡಪ್ ಬೇಕು ಇವತ್ತಿನ ಎಪಿಸೋಡ್ಗೆ ಅದು ಕೊಡ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಚೈತ್ರ ಕುಂದಾಪುರ ಅವರು ಕೂಡ ಐಶು ಜೊತೆ ತುಂಬ ಕನ್ವರ್ಷನ್ನ ಮಾಡ್ತಾ ಇದ್ದಾರೆ. ಐಶು ಕೂಡ ಗರಂ ಆಗಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಇದಾದ ಮೇಲೆ ನಿಮ್ಗೆ ಈ ಸೀನ್ ಗೊತ್ತಾಗುತ್ತೆ, ಮೇ ಬಿ ಇವ್ರ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಗಿರಬಹುದೇನೋ ಅನ್ನೋ ರೀತಿ ಇರುವಂಥದ್ದು. ಆ ಥರ ಪೋರ್ಟ್ರೇಟ್ ಕೂಡ ಮಾಡ್ತಾ ಇರ್ಬೋದು ಬಿಗ್ ಬಾಸ್ ಅವರು ನಮಗೆ. ಸೊ ಇಲ್ಲಿ ನಮಗೆ ಧರ್ಮ ಆಗ್ಬೋದು, ಐಶು ಆಗ್ಬೋದು, ಶಿಶಿರ್ ಆಗ್ಬೋದು, ಗೌತಮಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಮತ್ತು ನಮ್ಮ ಗೋಲ್ಡ್ ಸುರೇಶ್ ಆಗ್ಬೋದು, ಎಲ್ಲ ಸ್ಟೆಪ್ ಹಾಕ್ಕೊಂಡು ಕುಣಿತಾ ಕೂತವ್ರೆ. ಸೊ ಅವರ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಿದೆಯಾ ಆಗಿದ್ರೆ ಆಗಿರುವಂಥ ಸಾಧ್ಯತೆ ಜಾಸ್ತಿ ಇರ್ಬೋದು, ಅಥವಾ ಒಂದು ಬೇರೆ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿರೋದನ್ನೇ ನಮ್ಗೆ ತೋರಿಸಿದ್ರು ಕೂಡ ತೋರಿಸಿರ್ಬೋದು. ಆದರೆ ಕ್ಲಿಪ್ ಮಾಡಿಬಿಡಿ ನಮಗೆ ದಾರಿ ತಪ್ಪಿಸುವಂಥ ಕೆಲಸ ಕೂಡ ಮಾಡಿರ್ತಾರೆ ಅಂತ ಹೇಳ್ತಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ ಎಲ್ಲರ ಕಣ್ಣು ಈ ಪ್ರೋಮೋದಲ್ಲಿ ಇವ್ರ ಮೇಲೆ ಇದ್ದೇ ಇರುತ್ತೆ ಅನ್ಕೋತೀನಿ. ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಂಥ ಜೋಡಿಗಳು. ಸೊ ಈಗ ನಮ್ಮ ತ್ರಿವಿಕ್ರಮು, ಮೋಕ್ಷಿತ, ನಮ್ಮ ಇವರು ಭವ್ಯಗೌಡ ಮೂರು ಜನ ಕೂಡ ಒಟ್ಟಿಗೆ ಇದ್ದಾರೆ. ಸೊ ಇದನ್ನು ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತೀರಿ. ಆ್ಯಂಡ್ ಇವಾಗ ನಾನು ಹೇಳ್ತೀನಲ್ಲ ಮೊದಲು, ಇವಾಗ ಅರ್ಥ ಆಗನ್ಸುತ್ತೆ ತುಂಬ ಜನಕ್ಕೆ. ಇವಾಗ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಯಾರ ಜೊತೆ ಇರ್ತಾರೋ ಇವಾಗ ಚೇಂಜಸ್ ಆಗುತ್ತೆ, ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ತ್ರಿವಿಕ್ರಮ್ ಅವ್ರಿಗೆ ಮೋಕ್ಷಿತ ಫ್ರೆಂಡ್ ಫ್ಯಾನ್ಸ್ಗಳು ಯಾರೋ ಬೈತಿದ್ರು ಅಂದರೆ ಇನ್ನು ಮುಂದೆ ಅದು ಆ ಆ್ಯಂಗಲ್ಲ ಚೇಂಜ್ ಮಾಡ್ಕೊಳ್ಳುತ್ತೆ. ಸೊ ಇದು ಈ ಥರ ಆಗುತ್ತೆ. ಹಾಗಾಗಿ ಹೇಳುವಂಥದ್ದು ತುಂಬ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ಇವಾಗ ಯಾವುದೋ ಒಂದು ವಿಷಯದ ನಾವು ಒಬ್ಬರನ್ನ ಹೇಟ್ ಮಾಡ್ತಾ ಇರ್ತೀವಿ ಅವ್ರು ಮಾಡೋ ಕೆಲಸಕ್ಕೆ, ಬಟ್ ಇವತ್ತು ನಮ್ಮ ಸ್ಪರ್ಧಿನೇ ಹೋಗ್ಬಿಟ್ಟು ಅವ್ರ ಜೊತೆ ಇದ್ದಾಗ ಅದು ಬೇರೆ ಥರ ಕಾಣಿಸೋಕ್ಕೆ ಶುರು ಆಗುತ್ತೆ. ಸೊ ಆಗ ನಾನು ಹೇಳೋದಿಷ್ಟೇ, ಇನ್ನೂ ತುಂಬ ದಿನಗಳ ಆಟ ಇದೆ, ಯಾರು ಯಾರ ಜೊತೆ ಕೂಡ ಹೋಗ್ಬೋದು, ಹೆಂಗೆ ಬೇಕಾದ್ರೂ ಆಗ್ಬೋದು. ವೇಟ್ ಮಾಡಿ, ಎಂಜಾಯ್ ಮಾಡಿ ಅವ್ರ ಗೇಮ್, ಅವ್ರ ಸ್ಟ್ರಾಟಜಿಗಳು, ಅವ್ರು ಏನೇನು ಮಾಡ್ತಾರೆ ಅದನ್ನು ಎಂಜಾಯ್ ಮಾಡಿ. ತುಂಬ ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತೆಲ್ಲ ನಾವು ವಾದ ಮಾಡ್ತಾ ಕೂತ್ಕೊಂಡ್ರೆ ನಮಗೇನೆ ಬೋರಿಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆ ಸ್ಪರ್ಧಿಗಳು ಅವರ ಒಂದು ಪರ್ಸನಾಲಿಟಿ ಏನಿದೆ ಮತ್ತು ಆ ವ್ಯಕ್ತಿಗಳೇನಿದ್ದಾರೆ ಅವ್ರ ಆಟ ಅವ್ರು ಆಡಲಿ, ಅವ್ರ ಇಷ್ಟ ಬಂದಾಗೆ. ಸರಿ ತಪ್ಪು ಮಾತಾಡೋಣ, ತಪ್ಪಿಲ್ಲ. ಬಟ್ ಏನಪ್ಪ ಅಂದರೆ ತುಂಬ ಗೇಮ್ನ ಹಿಂಗೆ ಆಡಬೇಕು ಅಂತ ಹೋದಾಗ ಕಷ್ಟ ಆಗುತ್ತೆ. Because Sudeep ಅಣ್ಣನೇ ಹೇಳ್ತಾರೆ ಬಿಗ್ ಬಾಸ್ ಮನೆಗೆ ಏನು ಆಟ ಬೇಕು ಅದನ್ನ ಆಡಿ ಅಂತ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಕೆಲವೊಂದು ಆಟಗಳು ಬಿಗ್ ಬಾಸ್ ಮನೆಗೆ ಬೇಕು. ಅದರಿಂದ ಏನಾದ್ರು ತುಂಬ ನೆಗೆಟಿವ್ ಆಗ್ತಿದೆ ಅಂದರೆ ಮಾತ್ರ ತುಂಬ ವಾಯ್ಸ್ ರೈಸ್ ಮಾಡೋಣ, ಮಾತಾಡೋಣ ಅಷ್ಟೇ, ಓಕೆನಾ. ಸೊ ಇಲ್ಲಿ ಹ್ಯಾಪಿ ಇವರು ಕೂಡ. ಬಟ್ ಇವ್ರು ಯಾಕೆ ಈ ಥರ ಬಟ್ಟೆ ಹಾಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ಮೇ ಬಿ ಸುಮ್ಮನೆ ಅಂತ ಅನಿಸುತ್ತೆ. ಅವರೆಲ್ಲ ಒಟ್ಟಿಗೆ ಬಟ್ಟೆ ಹಾಕೊಂಡಿರೋದು ಇಂಟ್ರೆಸ್ಟಿಂಗ್ ಆಗಿರೋದು, ಪಂಚೆ ಮತ್ತು ಶರ್ಟು. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರ ವರ್ಸಸ್ ಗುಂಪು ಏನಾಗುತ್ತೆ ಕಾದು ನೋಡೋಣ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನಿಸುತ್ತೆ, ನೋಡೋಣ ಬನ್ನಿ ಹಂಗೆ.
ಎತ್ತನ ಅದು ಎಷ್ಟು ಪಿನ್ ಇದೆ? ನೀನ್ ಎಷ್ಟು ಪಿನ್ ತೆಗೆದ್ರು ಹತ್ರ ಹತ್ರ ಒಂದು ನಲ್ವತ್ತು ನಲ್ವತ್ತೈದು ಪಿನ್ ಒಳಗಡೆಯಿಂದ ಇದೆ.
ಸೊ ಪಿನ್ ಅಂದರೆ ಏನು ಲೆಕ್ಕ ಅಂದರೆ ತುಂಬ ಸೇಫಾಗಂತೂ ಚೈತ್ರ ಕುಂದಾಪುರ ಇಟ್ಟಿರೋ ರೀತಿ ಅನಿಸಿದೆ.
ಪಂಚೆ ಇರ್ತಿತ್ತು, ಹಾಕುತ್ತಾನೆ.
ಸೊ ಇಲ್ಲಿ ಪಂಚ ನಾನು ಹೇಳೋದಲ್ಲ, ಪಂಚ ಹಾಕೋತಾನೆ ಅಂತ ಎಲ್ಲ ಕರ್ಕೊಂಡು ಹೋಗೋ ರೀತಿ ಇದೆ. ಆ್ಯಂಡ್ ನಮ್ಮ ಮಂಜಣ್ಣ ರಿಯಾಕ್ಷನ್ ಕೂಡ ನೋಡ್ತಿದ್ದೀರಾ ಇಲ್ಲಿ. ಒಳ್ಳೆ ಪ್ಲಾನ್ಗಳನ್ನ ಮಾಡಿದಾರೆ ಅಂತ ಅನ್ಸುತ್ತೆ ಗುರು. ಬಟ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಕಾದು ನೋಡಬೇಕು.
ರಾತ್ರಿ ಈಗಳ ಒಂದು ನೈಟ್ ಈಗಳ.
ಒಂದ್ ನೈಟ್ ಚೈತ್ರ ಬಂದು.
ಸೊ ಇಲ್ಲಿ ಇಲ್ಲೇ ಗೊತ್ತಾಗುತ್ತೆ ಎಲ್ಲರೂ ಅಂದ್ಕೊಂಡಿರುವಂಥದ್ದು, ಕಿತ್ಕೊಳ್ಳೋಂಗಿಲ್ಲ ಅಂತ ಕೂಡ ಬರ್ತದೆ. ಒಳಗಡೆ ಏನಾಗಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಗೌತಮಿ ಅವ್ರ ಮೇಲೆ ಯಾವ ಥರ ರಿಯಾಕ್ಷನ್ ಬರುತ್ತೆ, ಬೇರೆಯವ್ರ ಮೇಲೆ ಯಾವ ಥರ ರಿಯಾಕ್ಷನ್ ಬರುತ್ತೆ ಕಾದು ನೋಡಬೇಕು.
ನಂಬಿಕೆ ಕಳ್ಕೊಂಡಿದ್ದಾರೆ. ಅತ್ಯಂತ
ಸೊ ಏನು ಗೊತ್ತಾ, ಅವ್ರ ಗೇಮ್ ಅವ್ರು ಆಡ್ತಾರೆ, ತುಂಬ ಚೀಪಾಗಿ ನೋಡೋಕ್ಕಾಗಲ್ಲ. ನಿನ್ನೆನೂ ಅಷ್ಟೇ ಐಶುನ ಹತ್ರ ಇವರು ಚೈತ್ರ ಕುಂದಾಪುರ ತುಂಬ ಚೆನ್ನಾಗಿ ಟೆಕ್ನಿಕ್ ಯೂಸ್ ಮಾಡಿ ಎತ್ಕೊಬಂದರು, ಓಕೆನಾ. ಅವರು ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಬಟ್ ಅದೆಲ್ಲ ತಪ್ಪಿತ್ತು. ಅದು ಆ್ಯಕ್ಚುಲಿ ಪ್ರೀ ಪ್ಲ್ಯಾನೂ ಆಗಿರಲಿಲ್ಲ, ಅದು ವರ್ಕೌಟ್ ಚೆನ್ನಾಗಿ ಮಾಡಿದ್ದಂಥದ್ದು ಚೈತ್ರ ಕುಂದಾಪುರವರು.
ಕೀಳ್ ಲೆವೆಲ್ ಇಳಿದಿದ್ದಾರೆ ಇವತ್ತು.
ಅಯ್ಯೋ ನೆನ್ನೆ ಇವರು ಮಾತಾಡಿದ್ರಪ್ಪ ಹಾಗೆ ಹೀಗೆ ಅಂದ್ಕೊಂಡೆಲ್ಲ. ಸೊ ಅದೇನೋ ಫೀಲಿಂಗ್ ಜೊತೆ ಇಟ್ಕೊಂಡೇನೋ ಆಟ ಆಡಿದ್ರೆ ಏನೋ ರೀತಿ ಎಲ್ಲ. ಸೊ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಗೇಮ್ ಅಂತ ಬಂದಾಗ ಆಟ ಆಟನೇ.
ನಾನ್ ಗುಂಪುಗಾರಿಕೆ ಮಾಡ್ಕೊಂಡು ಕುತಂತ್ರತನ ನಾನ್ ಮಾಡಲ್ಲ.
ಸಕ್ಕತ್ತಾಗಿದೆ ಮಾತುಗಳು. ಆ್ಯಕ್ಚುಲಿ ನಾವು ಇದೇ ಚೈತ್ರ ಕುಂದಾಪುರನ ನೋಡೋಕೆ ತುಂಬ ಇಷ್ಟಪಟ್ಟಿದ್ದಂಥದ್ದು. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಅವ್ರು ಕರ್ಕೊಬಂದಿದ್ದು ಕೂಡ ಇದೇ ಚೈತ್ರ ಕುಂದಾಪುರ ಹಿಂಗೆ ಇರಬೇಕು ಅಂತ. ಎಲ್ಲ ಒಂದು ಕಡೆ ದಾರಿಗೆ ನಮ್ಗೆ ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸುತ್ತೆ ಹೊಟ್ಟೋಗ್ಬಿಟ್ರು ಅಂತ ಅನ್ಸುತ್ತೆ. ಎಷ್ಟೋ ಸಲ ನಮಗೆ ಅನಿಸಿದೆ ಗುರು ಯಾಕಾರು ಬಂದರು ಗುರು ಇವರು ಅಂತ ಅನ್ಸೋ ಹಂಗೆ. ಅದ್ರಲ್ಲೂ ಕೂಡ ಈ ಒಂದು ಈ ಗೇಮ್ ಸ್ಟಾರ್ಟ್ ಹಾಕಿದ ಹಿಂದೆ ಬಿಟ್ಟೇ ಬಿಟ್ಟಿದ್ದಾರೆ, ಮುಗಿತೀವ್ರ ಕತೆ ಅನ್ನೋ ರೀತಿ ಇದ್ದರು. ಬಟ್ ಬೌನ್ಸ್ ಬ್ಯಾಕ್ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಅದು ಖುಷಿ ಆಗ್ತಿರುವಂಥದ್ದು.
ಗೊತ್ತಾಯ್ತಲ್ಲ,
ಡ್ರಾಮಾ ಕ್ವೀನ್ ಯಾರು ಅಂತ ಎಲ್ಲರೂ ಆ್ಯಕ್ಟಿಂಗ್ ಮಾಡ್ತಾರಪ್ಪ. ನನ್ನ ಪ್ರಕಾರ ಎಲ್ಲರೂ ಡ್ರಾಮಾ ಕ್ವೀನು ಕಿಂಗಳೇ ಅಂತಲೇ ಹೇಳ್ಬೇಕು. ಪ್ರತಿಯೊಬ್ಬರದ್ದು ಕೂಡ ಒಂದಿಷ್ಟು ವಿಷಯಗಳಿದೆ. ಬಟ್ ಏನಪ್ಪ ಅಂದರೆ ಎಲ್ಲರೂ ಕೂಡ ಗೇಮ್ಗೋಸ್ಕರ ಆಡ್ತಾರೆ, ಆಟ ಆಡಲಿ,
ಆಟ ಹಿಂಗ್ ಶುರು ಮಾಡುತ್ತೆ. ಗುಂಪು ಕಟ್ಕೊಂಡ್
ಆಟ ಶುರು ಮಾಡಲಿ ಅಂತ ನಾವೆಲ್ಲರೂ ವೇಟ್ ಮಾಡ್ತಿದ್ವಿ. ಚೈತ್ರ ಕುಂದಾಪುರ ಅವ್ರ ಕಡೆಯಿಂದ ಆಟ ಶುರು ಆಗ್ತಿದೆ ಅಂತ ವೇಟ್ ಮಾಡ.
ಪ್ಲಾನ್ ಮಾಡ್ಕೊಂಡ್ ಬರಲ್ಲ, ಸಿಂಗಲ್ ಸಿಂಹ ತರ.
ವಾವ್, ಸಿಂಗಲ್ ಸಿಂಹ ಏನು ಮಾಡುತ್ತೆ ಹೆಂಗತೆ ಅಂತ ಕಾದ್ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.